ಸ್ವಾರಸ್ಯ ಮಾಧ್ಯಮ ಡಿಜಿಟಲ್ ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ಶ್ರೀ ಕ್ಷೇತ್ರ ಮುದುಗಾನಕುಂಟೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ. ಅನಾದಿ ಕಾಲದಿಂದಲೂ ಶ್ರೀ ಕ್ಷೇತ್ರದಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರು ಪ್ರತಿ ವರ್ಷದಂತೆ ಅನ್ನಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತಾರೆ. ಅದರಂತೆ ಈ ದಿನ ಚಿಕ್ಕಗಂಗಸಂದ್ರ ಗ್ರಾಮಸ್ಥರೆಲ್ಲರೂ ಸೇರಿ ಆ, ಏನು ಒಂದು ಆಷಾಢ ಮಾಸದಲ್ಲಿ ಸಮಾರಾಧನೆ ಎಂಬ ಹೆಸರಿನಲ್ಲಿ ಅನ್ನಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದು ಹೇಗಿರುತ್ತೆ? ಸೊ ಈ ಕಾರ್ಯಕ್ರಮದ ಉದ್ದೇಶ ಏನು, ಈ ಕಾರ್ಯಕ್ರಮಕ್ಕೆ ಇಷ್ಟೊಂದು ಜನ ನೆರೆದಿರುವಂತಹ ಕಾರಣ ಏನು, ಇದೆಲ್ಲದರ ಬಗ್ಗೆ ನಮ್ಮ ಒಂದು ಸ್ವಾರಸ್ಯ ಮಾಧ್ಯಮ ಚಾನಲ್ನಲ್ಲಿ ಇವತ್ತು ಗ್ರಾಮಸ್ಥ ಗ್ರಾಮದ ಹಿರಿಯರಾದಂತಹ ನಿವೃತ್ತ ಶಿಕ್ಷಕರು ಶ್ರೀ ಜಿ ತಿಮ್ಮಯ್ಯನವರು ನಮ್ಮ ಜೊತೆಯಲ್ಲಿದ್ದಾರೆ.
ಶ್ರೀ ಗಂಗಾ ಭಾಗೀರಥಿ ಕರೆ ತಿಮ್ಮಪ್ಪ ಶನಿ ಮಹಾತ್ಮ ದೇವರಿಗೆ ನಮಸ್ಕಾರ ಮಾಡ್ತಾ, ಇಲ್ಲಿರೋ ಪ್ರಜೆಗಳಿಗೆಲ್ಲ ನಮಸ್ಕಾರ ಮಾಡ್ತಾ, ಸುಮಾರು ನಲವತ್ತೊಂಬತ್ತು ವರ್ಷದಿಂದ ನಲವತ್ತೊಂಬತ್ತನೇ ಇಸ್ವಿಯಿಂದ ಇಲ್ಲಿ ಪೂಜಾ ಕಾರ್ಯಕ್ರಮಗಳು ನಡೆಯುತ್ತಿದ್ದು, ಅಂದಿನಿಂದ ಇಲ್ಲಿ ಸಮಾಧನೆ ಸಮಾರಾಧನೆ ಮಾಡಬೇಕು ಮಾಡಬೇಕು ಎಂದು ಗಂಗಸಂದ್ರ ಗ್ರಾಮವರು ಎಲ್ಲರೂ ಒಟ್ಟಾಗಿ, ಜಾತಿ ಮತ ಭೇದ ಇಲ್ಲದೆ ಎಲ್ಲರೂ ಒಟ್ಟಾಗಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಂಡು ಬಂದಿರುತ್ತಾರೆ. ಆವತ್ತಿನಿಂದ ಇವತ್ತಿನವರೆಗೂ ನಮ್ಮ ಯುವಕ ಬಳಗದವರು ಯುವಕ ಬಳಗದವರು ಮುಖ್ಯವಾಗಿ ಹಾಗೂ ಹಿರಿಯರು ಎಲ್ಲರೂ ಸೇರಿಕೊಂಡು ಇಲ್ಲಿ ಪ್ರತಿ ಶ್ರಾವಣ ಮಾಸದಲ್ಲಿ ಅಥವಾ ಆಷಾಢ ಮಾಸದಲ್ಲಿ ಅಥವಾ ಕಾರ್ತೀಕ ಮಾಸದಲ್ಲಿ ಈ ಮೂರು ತಿಂಗಳು ಮುಖ್ಯವಾಗಿ ಇಲ್ಲಿ ಇವತ್ತು ಭಜನೆ ಕಾರ್ಯಕ್ರಮವನ್ನು ನಡೆಸಿ ಪ್ರತಿ ಮನೆಗೂ ಉಪಾದಾನವನ್ನು ಎತ್ತಿ ಸಮಾರಾಧನೆಯನ್ನು ಮಾಡಿ ಎಲ್ಲರೂ ಒಗ್ಗಟ್ಟಾಗಿ ಕೆಲಸವನ್ನು ಮಾಡಿರುತ್ತಾರೆ.
ಯುವಕ ಬಳಗದವರು ಹ್ಮ್ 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 ಹ್ಮ್.
ಜೈ ಹಿಂದ್, ಜೈ ಕರ್ನಾಟಕ.
ಯಜಮಾನ್ರೆ ನಮಸ್ಕಾರ, ನಿಮ್ಮ ಹೆಸರು?
ನಮ್ಮದು ಟಿ ಸಿ ತಿಮ್ಮರಾಯಪ್ಪ ಅಂತ.
ಈ ಒಂದು ಕಾರ್ಯಕ್ರಮ ಅನ್ನಸಂತರ್ಪಣೆ ಕಾರ್ಯಕ್ರಮ ಅಂದ್ರೆ ಸಮಾರಾಧನೆ ಕಾರ್ಯಕ್ರಮ ಎಷ್ಟು ವರ್ಷಗಳಿಂದ ನಡೀತಾ ಇದೆ?
ಸುಮಾರು ನಾವು ಹದಿನೈದು ವರ್ಷದ ಹುಡುಗರಾಗಿಂದ ಒಂದು ಅರವತ್ತು ಅರವತ್ತೈದು ವರ್ಷ ಆಗಿದೆ.
ಹ್ಮ್ ಹ್ಮ್
ಆವತ್ತು ಸುಮಾರು ಜನನ ಸೇರಿಕೊಂಡು ಭಜನೆ ಮಾಡ್ತಾಯಿದ್ವಿ. ನಾವು ಸೇರಿಕೊಂಡು ಹೋಗ್ತಾಯಿದ್ವಿ, ಹುಡುಗರಾದ್ರೂ ನಾವು ಹೋಗ್ತಾಯಿದ್ವಿ.
ಹ್ಮ್ ಹ್ಮ್
ಅವತ್ತಿಗೆ ಚೆನ್ನಾಗಿ ನಡೀತು. ಇವತ್ತಿನವರೆಗೂ ಅದೇ ಥರ ನಡಿ ನಡೀತಾ ಬರ್ತೈತೆ.
ಹ್ಮ್ ಹ್ಮ್
ಏನೂ ಅದಕ್ಕೇನು ಇದಿಲ್ಲ, ಯಾವುದು ಇದಿಲ್ಲ. ಸುಮಾರು ನಮಗೆ ಭಜನೆ ಕಲಿಸಿದಾತನು ಗಂಗಸಂದ್ರದಲ್ಲಿ ಅಶ್ವತ್ಥಪ್ಪ ಅಂತ ಒಬ್ಬ ಒಬ್ಬರಿದ್ದರು ಗುರುಗಳು.
ಹ್ಮ್
ನಮಗೆ ಸುಮಾರು ಒಂದು ನಲವತ್ತು ನಲವತ್ತು ವರ್ಷನೂ ನಮಗೆ ಸುಮಾರು ಕೂಲಿ ಕಲಿಸಿ ಇದಕ್ಕೆ ಉತ್ತೇಜನ ಕೊಟ್ಟು ಚೆನ್ನಾಗಿ ನಮಗೆ ಸಹಕಾರ ಮಾಡಿಬಿಟ್ಟು ನಾವು ಅದೇ ಥರನೇ ಆತ್ಮ ಮರಣಾನಂತರ ಅದೇ ಥರನೇ ನಡ್ಸ್ಕೊಂಡು ಬರ್ತಾಯಿದ್ದೀವಿ.
ಹ್ಮ್ ಹ್ಮ್ ಹಾ
ಪಾಂಡುರಂಗ ಭಜನೆ ಪ್ರಾರಂಭ ಮಾಡಿ ನಾವು ಊರೂರು ಸುತ್ತಿ ಸುಮಾರು ಎಂಟು ಒಂಬತ್ತು ದಿವಸಗಳು ಊರು ಊರಿನಿಂದ ಸವಾರಿ ಊರಿನಿಂದ ಭತ್ಯೆ ವಸೂಲು ಮಾಡ್ಕೊಂಡು ಬಂದು ನಮ್ಮ ಪೂಜ್ಯ ನಮ್ಮ ಭಜನೆ ಹಿರಿಯರ ಭಜನೆ ಭಜನೆ ನಮಗೆ ಕಲಿಸಿದ್ದ ಗುರುಗಳು ಶ್ರೀಮಾನ್ ಅಶ್ವತ್ಥಪ್ಪರ ನೇತೃತ್ವದಲ್ಲಿ ಈ ಸಮಾರಾಧನೆ ಒಪ್ ಶುರು ಮಾಡಿದ್ವಿ.
ಹ್ಮ್ ಹಾ ಮಂಡಳಿಯವರು. ಹ್ಮ್ ಹ್ಮ್
ಅವತ್ತಿನಿಂದ ಇದುವರೆಗೂ ಈಗ ಈ ವರ್ಷದವರೆಗೂ ಪ್ರತಿ ವರ್ಷವೂ ನಿಲ್ಲದೆ ಐವತ್ತೈದು ಐವತ್ತೈದನೇ ಇಸ್ವಿಯಿಂದ ಮಾಡ್ತಾನೆ ಇದ್ದೀವಿ.
ಅಂದ್ರೆ ಇವ್ರು ಹೇಳೋ ಪ್ರಕಾರ ಬರೀ ಗಂಗಸಂದ್ರ ಗ್ರಾಮಸ್ಥರ ಸಹಕಾರದಿಂದ ಅಲ್ಲದೆ ಸುತ್ತಮುತ್ತಲಿನ ಊರಿನ ಎಲ್ಲ ಗ್ರಾಮಸ್ಥರ ಸಹಾಯದಿಂದ ಕೂಡ ಈ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ಅಂದರೆ ಇಲ್ಲಿಗೆ ಸುಮಾರು ಐವತ್ತು ಅರವತ್ತು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ ಅಂತ ಗಂಗಾಧರಯ್ಯನವರ ಅಭಿಪ್ರಾಯ. ಈ ಒಂದು ಕಾರ್ಯಕ್ರಮವನ್ನ ನೀವು ಪ್ರಾರಂಭ ಮಾಡೋದಕ್ಕೆ, ಆಯೋಜನೆ ಮಾಡೋದಕ್ಕೆ ನಿಮಗೆ ಎಷ್ಟು ಕಾಲ ಟೈಮ್ ತಗೊಳ್ತು?
ನಾವು ಒಂದು ವಾರದಿಂದೇನೆ ಮನೆ ಮನೆಗೂ ಹೋಗಿ ಗ್ರಾಮದಲ್ಲಿ ಎಲ್ಲ ಮನೆಗಳಲ್ಲೂ ರೇಷನ್ನು ಸಂದಾಯ ಸಂಧಾನ ಮಾಡಿವಿ. ಅದನ್ನು ತಗೊಂಡು ಒಂದು ಕಡೆ ದೇವಸ್ಥಾನದಲ್ಲಿ ಕೂಡಿಟ್ವಿ. ಕೂಡಿಟ್ಟು ತದನಂತರ ಇಂಥ ಡೇಟ್ ಮಾಡೋಣ ಅಂತೇಳ್ಬಿಟ್ಟು ಊರಿನಾಗ ಹಿರಿಯರು, ಗ್ರಾಮದಲ್ಲಿ ಎಲ್ಲ ಚಿಕ್ಕವರು ದೊಡ್ಡವರೆಲ್ಲ ಸೇರಿ ಒಂದು ಟೈಮ್ ಫಿಕ್ಸ್ ಮಾಡಿದ್ರು. ಇಪ್ಪತ್ತೊಂದನೇ ತಾರೀಕು ಸೋಮವಾರ ದಿವಸ ಮಾಡೋಣ, ಎಲ್ರಿಗೂ ಅನುಕೂಲ ಇರುತ್ತೆ. ಮುಂದೆ ಬೆಳೆ ಇಲ್ಲಿ ವಿಶೇಷವಾಗಿ ಏನು ಅಂತಂದರೆ, ಗಂಗಾ ಭಾಗೀರಥಿ ದೇವಿ ಸನ್ನಿಧಾನದಲ್ಲಿ ಬರುವ ಭಕ್ತರಿಗೆ ಇದೊಂದು ವಿಶೇಷ ಸೂಚನೆ. ವಿಶೇಷ ಸೂಚನೆ ಅಂದರೆ ಸುಮಾರು ಅರವತ್ತು ಅರವತ್ತೈದು ಎಪ್ಪತ್ತು ವರ್ಷದಿಂದ ಇದು ನಡ್ಕೊ ಬಂದಿರತಕ್ಕಂಥ ಸಮಾರಾಧನೆ. ಹಿಂದೆ ನಮ್ಮ ಹಿರಿಯರೆಲ್ಲನೂ ಅವಾಗ ಮುದ್ದೆ ಹಿಂದಿನ ಪದ್ಧ ಪದ್ಧತಿ ಪ್ರಕಾರ ಮುದ್ದೆ ಹುಳಿ ಮಾಡಿಕೊಂಡು ಆಗ ಮಾಡ್ತಾಯಿದ್ರು. ಇವಾಗ ಒಂಥರ ವಿಶೇಷವಾಗಿ ನಾಗರಿಕತೆ ಬಂದಿರೋದ್ರಿಂದ ಈಗ ವಿಶೇಷವಾಗಿ ಇಲ್ಲ ಒಂದು ಒಬ್ಬಟ್ಟು ಇರ್ಬೋದು, ಒಂದು ಪಲ್ಯ ಇರ್ಬೋದು, ಒಂದು ಕೋಸಂಬರಿ ಏನೋ ಈ ಥರ ಬೇರೆ ಥರ ಮಾಡಿಕೊಂಡು ಇದನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸುಮಾರು ಇದು ರಾತ್ರಿ ಏಳು ಗಂಟೆಯಿಂದನೇ ಇಲ್ಲೆಲ್ಲ ಸಿದ್ಧತೆ ನಡೀತಾ ಐತೆ. ಏಳು ಗಂಟೆಯಿಂದನೇ ಸಿದ್ಧತೆ ನಡೆದು ರಾತ್ರಿ ಎಲ್ಲನೂ ಕೆಲಸ ಒಬ್ಬಟ್ಟು ಅವೆಲ್ಲನೂ ಮಾಡಿದ್ದಾರೆ. ಇನ್ನು ಬೆಳಿಗ್ಗೆ ಉಳಿದಂಥ ಎಲ್ಲ ಇದನ್ನು ಏರ್ಪಾಟು ಮಾಡ್ಕೊಂಡಿದ್ದಾರೆ. ಈಗ ಹನ್ನೊಂದು ಗಂಟೆಯಿಂದನೇ ಊಟ ಸ್ಟಾರ್ಟ್ ಆಯಿತು. ಕೇವಲ ಏನು ಇಲ್ಲ ಅಂದ್ರೆ ಒಂದು ಮೂರು ಮೂರುವರೆ ಗಂಟೆ ತನಕ ಇದು ಊಟ ಅನ್ನಸಂತರ್ಪಣೆ ನಡೀತಾ ಇರ್ತೈತೆ. ಇದರಲ್ಲಿ ನಮ್ಮ ಭಕ್ತಾದಿಗಳಿಗೂ ಹಾಗೂ ಇಲ್ಲಿ ಕೆಲಸ ಮಾಡಿರ್ತಕ್ಕಂಥ ಸಿಬ್ಬಂದಿಯವ್ರಿಗೂ ಆ ಗಂಗಮ್ಮ ತಾಯಿಯ ಕರೆಯತ್ತಿಮಪ್ಪ ಅವ್ರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಹಾಗೂ ಎಲ್ಲ ಕಡೆಯಿಂದನೂ ದವಸ ಧಾನ್ಯ ಕೊಟ್ಟಿರ್ತಕ್ಕಂಥ ಎಲ್ರಿಗೂ ಎಲ್ಲ ಕುಟುಂಬಗಳಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ಬಿಟ್ಟು ಆ ದೇವಿ ಹತ್ರ ನಾವು ಪ್ರಾರ್ಥನೆ ಮಾಡ್ಕೊತೀವಿ.
ನವೀನ್ ಕುಮಾರ್ ಅವರೇ ನಮಸ್ಕಾರ.
ನಮಸ್ಕಾರ.
ಈ ಕಾರ್ಯಕ್ರಮದ ಉದ್ದೇಶ ಏನು? ಈ ಕಾರ್ಯಕ್ರಮ ಎಷ್ಟು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದೀರಾ? ಈ ಕಾರ್ಯಕ್ರಮದಲ್ಲಿ ನಿಮ್ಮ ಕೊಡುಗೆ ಏನು? ನಿಮ್ಮ ಯುವಕರ ಒಂದು ಕೊಡುಗೆ ಏನು? ಇದನ್ನು ಸ್ವಲ್ಪ ತಿಳಿಸ್ಕೊಡ್ತೀರಾ?
ಈ ಸಂಪ್ರದಾಯ ನಮ್ಮ ತಾತ ಮುತ್ತಾತ ಕಾಲದಿಂದ ನಡ್ಕೊಂಡ್ ಬರ್ತಿದೆ. ಅಂದ್ರೆ ನೂರಾರು ವರ್ಷಗಳಿಂದ ಪ್ರತಿ ಆಷಾಢ ಮಾಸದಲ್ಲಿ ಒಂದು ಉನ್ನತವಾಗಿ ಎಲ್ಲರೂ ನಮ್ಮ ಗ್ರಾಮದ ಗ್ರಾಮದಿಂದ ನಮ್ಮ ಗ್ರಾಮದಿಂದ ಪ್ರತಿ ಮನೆಗೂ ಭೇಟಿ ನೀಡಿ ಅವ್ರು ಏನು ದವಸ ಧಾನ್ಯ ಕೊಡ್ತಾರೋ, ಏನು ಕಾಳು ಕೊಡ್ತಾರೋ ಅದನ್ನು ತಗೊಬಂದು ಅದರ ಮುಖಾಂತರ ಇಲ್ಲಿ ಬಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಿರಿಯರ ಕಾಲದಿಂದಲೂ ಮಾಡ್ಕೊಂಡ್ ಬಂದಿದ್ದಾರೆ. ಬಟ್ ಈಗ ಇತ್ತೀಚಿನ ದಿನಗಳಲ್ಲಿ ನಮ್ಮ ಯುವಕರೆಲ್ಲ ಸೇರಿ ಈ ಅನ್ನ ಸಂತರ್ಪಣೆ ಕಾರ್ಯಕ್ರಮನ ಯಶಸ್ವಿಯಾಗಿ ಇನ್ನೂ ಚೆನ್ನಾಗಿ ಮಾಡಬೇಕು, ಸಿಹಿ ಊಟ ಸಹ ಮಾಡಬೇಕು, ಮತ್ತು ನಮ್ಮ ಗ್ರಾಮದಲ್ಲಿ ಅನೇಕ ರೀತಿಯ ಅಭಿವೃದ್ಧಿ ಕೆಲಸಗಳು ಆಗಬೇಕು ಅಂತೇಳಿ ಎಲ್ಲ ಯುವಕರು ನಿರ್ಧಾರ ತಗೊಂಡು ನಮ್ಮ ಗ್ರಾಮದಲ್ಲಿ ಏನು ಹಿಂದುಳು ಹಿಂದೆ ಏನು ಮೂಲಭೂತ ಸೌಕರ್ಯ ಮೇನ್ ಇಂಪಾರ್ಟೆಂಟ್ ಏನು ಬೇಕೋ ಅದನ್ನು ಎಲ್ಲ ನಾವೊಂದೆಲ್ಲ ಯುವಕರು ಒಂದು ಟೀಮ್ ಮಾಡಿಕೊಂಡು ಆ ನಮ್ಮ ಚಿಕ್ಕಗಂಗಸಂದ್ರ ಗ್ರಾಮಾಭಿವೃದ್ಧಿ ಸೇವಾ ಸಮಿತಿ ಅಂತ, ಅಂದರೆ ಅದೊಂದು ರಿಜಿಸ್ಟ್ರೇಷನ್ ಮಾಡಿಲ್ಲ, ಬಟ್ ಆದ್ರೂ ಸಮಾನ ಮನಸ್ಕರ ಎಲ್ಲ ಯುವಕರೆಲ್ಲ ಸೇರಿ ಏನೇ ಮಾಡಬೇಕಂದ್ರೂ ಮುಂಚಿತವಾಗಿ ಒಂದು ಪೂರ್ವ ಸಭೆ ಮಾಡಿಕೊಂಡು ಅದನ್ನು ಯಾವ ರೀತಿ ರೂಪುರೇಷೆಗಳು ಹಂತ ಹಂತವಾಗಿ ಯಾವ ರೀತಿ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ಪ್ರತಿ ಹಂತವಾಗಿ ನಾವು ಚರ್ಚೆ ಮಾಡ್ತೀವಿ. ಒಂದು ಅನ್ನ- ಈ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಂತ ಹಂತವಾಗಿ ಫಸ್ಟ್ ಏನು ಯಾರಾದರೂ ಒಬ್ಬ ಯುವಕ ಇಂಥದ್ದು ಕೊಡಿಸ್ತೀನಿ ಅಂದರೆ ಹಿರಿಯರಾಗ್ಬೋದು, ಕಿರಿಯರಾಗ್ಬೋದು, ಎಲ್ಲ ಯುವಕರು, ಎಲ್ಲ ಮಹಿಳೆಯರು ಎಲ್ಲ ಸಹ ಸಪೋರ್ಟ್ ಮಾಡ್ತಾರೆ. ಇವತ್ತು ರಾತ್ರಿನೂ ಅಷ್ಟೇ, ಎಲ್ಲೋ ಒಂದು ಇಪ್ಪತ್ತರಿಂದ ಮೂವತ್ತು ಜನ ಎಲ್ಲ ಮಹಿಳೆಯರು ಬಂದು ಒಬ್ಬಟ್ಟು ಮಾಡಿ ಬೆಳಗಿನ ಜಾವದವರೆಗೂ ಒಬ್ಬಟ್ಟು ಮಾಡಿ ಸಹ ಶ್ರಮ ಪಡ್ತಾರೆ. ಅಂದರೆ ನಮ್ಮ ಗ್ರಾಮದಲ್ಲಿ ಎಲ್ಲ ಯುವಕರಿಗೂ ಒಂದು ಒಳ್ಳೆ ಮನೋಭಾವ ಇದೆ. ಆ ಗ್ರಾಮ ಗ್ರಾಮಸ್ಥರ ಈ ಮೈನ್ ಏನಂದ್ರೆ ರೂಢಿ ಸಂಪ್ರದಾಯ ಬೆಳೆಸ್ಕೊಬೇಕು, ಯಾಕಂದ್ರೆ ನಮ್ಮ ಸಂಸ್ಕೃತಿ ಉಳಿಬೇಕು. ಅದೇ ರೀತಿ ಇದು ಈ ಶ್ರೀ ಗಂಗಾಭಾಗೀರಥಿ ದೇವಾಲಯ ಏನಿದೆ ಅದು ನೂರಾರು ವರ್ಷಗಳ, ಅಂದ್ರೆ ನಮ್ಗೆ ತಿಳಿದ ಮಟ್ಟಿಗೆ ನೂರು ವರ್ಷ, ಸಾವಿರಾರು ವರ್ಷಗಳಿಂದ ಇಲ್ಲೊಂದು ಒಂದು ಒಂದು ಪವರ್ ಇದೆ. ಆ ಪವರ್ನ ನಮ್ಮ ಗ್ರಾಮದಲ್ಲಿ ಅಭಿವೃದ್ಧಿ ಆಗೋದಕ್ಕೆ ಎಲ್ಲ ಯುವಕರು ಸಪೋರ್ಟ್ ಮಾಡ್ತಿದ್ದಾರೆ. ಅದೇ ರೀತಿ ನಮ್ಮ ಹಿರಿಯರಂತೂ ಆ ಹಿರಿಯ ಮಾರ್ಗದರ್ಶನದಲ್ಲಿ ಹೋಗ್ತೀವಿ. ಅವ್ರು ಯಾವ ರೀತಿ ಮಾಡಬೇಕು, ಸಂಪ್ರದಾಯ ಏನೇನು ಮಾಡ್ಕೊಂಬರ್ತೀವಿ, ಹಳೆ ಸಂಪ್ರದಾಯ. ತಿರ್ಗಾ ಪ್ರತಿ ಕಾರ್ತಿಕ ಸೋಮವಾರ ಪಂಡಾರಿ ಭಜನೆ ಮಾಡ್ತೀವಿ. ಆ ಪ್ರತಿ ವರ್ಷನೂ ಸಾಮ್ರಾಜ್ಯನ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮಾಡ್ತೀವಿ. ಎಲ್ಲ ಯುವಕರು ಒಂದು ಒಳ್ಳೆ ಸೇವಾ ಮನೋಭಾವ ಎಲ್ಲರಲ್ಲೂ ಬೆಳೀತಾ ಇದೆ. ಅದೇ ರೀತಿ ನಮ್ಮಲ್ಲಿ ಏನಂದ್ರೆ ನಾನು ಕೇಳ್ಕೊಳೋದು ಇಷ್ಟೇ, ನಮ್ಮ ಯುವಕರು ಅಷ್ಟೇ ಸ್ವಾರ್ಥ ಮನೋಭಾವ ಬಿಟ್ಟು ಮಾಡ್ತಿದ್ದಾರೆ.
ಕಿರಣ್ ಅವರೇ ನಮಸ್ಕಾರ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇಲ್ಲಿ ಸಮಾರಾಧನೆ ಎಂಬ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೀತಾ ಇದೆ. ಸೊ ಇದಕ್ಕೆ ನಿಮ್ಮ ಒಂದು ಅಭಿಪ್ರಾಯವೇನು?
ಇಲ್ಲಿ ಪ್ರತಿ ಸೋಮವಾರ ನಾವು ದೇವಾಲಯದ ಕಡೆಯಿಂದ ಅನ್ನದಾಸೋಹ ಕಾರ್ಯಕ್ರಮನ ಹಮ್ಮಿಕೊಳ್ತಿದ್ವಿ. ಈಗ ಒಂದು ಸರಿಸುಮಾರು ಒಂದು ಮೂರು ವರ್ಷದಿಂದ ಚಿಕ್ಕಗಂಗಸಂದ್ರ ಗ್ರಾಮಸ್ಥರು ಎಲ್ಲ ಸೇರಿ, ಯೂತ್ ಅಸೋಸಿಯೇಷನ್ ಮತ್ತು ಭಜನೆ ಮಂಡಳಿಯವರು ಎಲ್ಲರೂ ಸೇರಿ ಒಟ್ಟಾಗಿ ಈ ಆಷಾಢ ಮಾಸದಲ್ಲಿ ಅವ್ರ ಕಾರ್ಯಕ್ರಮ ಹಮ್ಮಿಕೊಂಡು ಹಮ್ಮಿಕೊಳ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನಾವು ಸಹ ಇವ್ರ ಜೊತೆಯಲ್ಲಿ ಇದ್ದು ಕೆಲಸ ಮಾಡಿ ಇವರಿಗೆ ಕೈ ಜೋಡಿಸಿ ಎಲ್ಲರೂ ಒಟ್ಟಾಗಿ ಸೇರಿ ಮಾಡಿದ್ದೀವಿ ಇದನ್ನ. ಹಾಗಾಗಿ ನಮಗೂ ಸಂತೋಷ, ಖುಷಿ ಅನಿಸ್ತಾ ಇದೆ. ಎಲ್ಲರೂ ಸೇರಿ ಮಾಡೋ ಒಂದು ಕಾರ್ಯಕ್ರಮ ಒಳ್ಳೆ ಕಾರ್ಯಕ್ರಮ. ಅದು ಆದ್ದರಿಂದ ನಮಗೂ ಒಂಥರ ಸಂತೋಷ. ಈ ಕಾರ್ಯ ಇಂಥ ಕಾರ್ಯಕ್ರಮಗಳು ಆಗಬೇಕು, ಯಾವಾಗಲೂ ಆಗ್ತಾ ಇರಬೇಕು, ಚೆನ್ನಾಗಿ ಇದಾಗಬೇಕು. ಈ ಕ್ಷೇತ್ರ ಶ್ರೀ ಕ್ಷೇತ್ರ ಮುದುಗಾನಕುಂಟೆ ಅಭಿವೃದ್ಧಿ ಆಗಬೇಕು ಅಂತ ಕೇಳ್ಕೊಂತೇನೆ.
ಇಲ್ಲಿ ಮುಖ್ಯವಾಗಿ ಏನಂದ್ರೆ ಈ ಈ ಅನ್ನದಾಸೋಹ ಅಲ್ಲದೇನೆ ಶಿವರಾತ್ರಿಯಲ್ಲಿ ಇಲ್ಲಿ ಹಾಲು ಮತಸರು ಮುದ್ದೆ ಊಟ ಇಡ್ತಾರೆ. ಇಲ್ಲಿ ಮುದ್ದೆ ಊಟ ಬಹಳ ಶ್ರೇಷ್ಠವಾಗಿ ಮಾಡ್ತಾರೆ ಇಲ್ಲಿ.
ಮುದ್ದೆ ಊಟ ಹ್ಮ್
ಇಲ್ಲಿ ಚಿಕ್ಕ ಗಂಗಸಂದ್ರ ಅಂತ ಅಂತ ಹೇಳಿ ಬಹಳ ಶ್ರೇಷ್ಠವಾಗಿ ಮಾಡ್ತಾರೆ ಇಲ್ಲಿ.
ಹ್ಮ್
ಅದು ಅಲ್ಲದೆ ಇಲ್ಲಿ ಆಷಾಢ ಮಾಸದಲ್ಲಿ ಈ ಚಿಕ್ಕ ಗಂಗಸಂದ್ರ ಅಂತ ಹಾಲು ಮತಸರು ಇವರೇ ಮನೆ ಮನೆಗೂ ರೇಷನ್ ಹಾಕೊಂಡು ಬಹಳ ವಿಜೃಂಭಣೆಯಿಂದ ಇದು ಸೇವೆ ಮಾಡ್ತಾರೆ ಇಲ್ಲಿ.
ಹ್ಮ್ ಹ್ಮ್.
ತಿರ್ಗಾ ಭಕ್ತಾದಿಗಳನ್ನು ಇದು ಮಾಡ್ತಾರೆ. ನಾವು ಇಲ್ಲಿ ಇಲ್ಲಿ ನಾವು ಸವಿತಾ ಸಮಾಜದವರು ಇಲ್ಲಿ ಗುಂಡು ಸಹ ನಾವು ಮಾಡ್ತೀವಿ. ಬಹಳ ಶ್ರೇಷ್ಠವಾಗಿ ಅವ್ರು ನಂಬುದವ್ರಿಗೆ ಆ ಮಾತಾಯಿ ಕರೆ ತಿಮ್ಮಪ್ಪ ಗಂಗಮ್ಮ ತಾಯಿ ಕಾಪಾಡ್ಕೊಂಡು ಬರ್ತಾರೆ. ದೇವರು ಅವ್ರಿಗೆ ಹಂಗೆ ಅಷ್ಟೈಶ್ವರ್ಯ ಭಾಗ್ಯಗಳನ್ನು ಕೊಡ್ತಾಳೆ.